ದೇವ್ರ ಪಾಲ್, ದಿಂಡ್ರ ಪಾಲ್, ನಮ್ಮ ಅವ್ವನ ಪಾಲ್, ನಮ್ಮ ಅಪ್ಪನ ಪಾಲ್, ನಮ್ಮ ಅಕ್ಕ ತಂಗ್ಯಾರ ಪಾಲ್, ನಮ್ಮ ಅಣ್ಣ ಪಾಲ್, ನಮ್ಮ ಚಿನ್ನ್ಯಾನ ಪಾಲ್, ನನ್ನ ಪಾಲ್, ನನ್ನ ಗಂಡನ ಪಾಲ್, ನನ್ನ ಮಗಳ ಪಾಲ್, ವಾಪಸ್ ನನ್ನ ವಿಡಿಯೋ ನೋಡೋರ್ ಪಾಲ್, ನಮ್ಮ ಅತ್ತಿ ಮಾವನ ಪಾಲ್, ನಮ್ಮ ಗಂಡನ ಮನೆಯವ್ರ ಪಾಲ್, ನಮ್ಮ ತವ್ರ ಮನೆಯವ್ರ ಪಾಲ್.
Hi hello friends, welcome to Music Lover Chaitumari YouTube channel. So ಎಲ್ರಿಗೂ ಮೊದಲನೇದಾಗಿ ಎಲ್ರಿಗೂ ಹ್ಯಾಪಿ Nagar panchami ಅಂತ ಹೇಳ್ತೀನಿ.
ಇವತ್ತು ಕರೆ ಹೇಳ್ಬೇಕಂತಂದ್ರೆ ಕೆಲಸನ ಭಾಳ ಇರ್ತಾವ. ಅದ್ರೊಳಗೆ ಕಸ ಗುಡಿಸಿ, ಬಾಗ್ಲ ತೊಳೆದು, ನೀರು ಹೊಡೆದು, ರಂಗೋಲಿ ಹಾಕಾಕ ಪಂಚಮಿ ಇರೋ ಕಾರಣ ನಾಗಪ್ಪನ ತೆಗಿಬೇಕಂತ ಟ್ರೈ ಮಾಡಾಕ್ತೀನಿ. ನನಗೂ ಭಾಳ ಚಂದಾಗಿ ತೆಗಿಯಾಕ ಬರಂಗಿಲ್ಲ, ಅದಕ್ಕೆ ಹೆಂಗೆ ಬರ್ತೈತೆ ನೋಡ್ರಿ, ಹಂಗೆ ತೆಗೆದ್ರೆ ಆಯ್ತು ಅಂತೇಳಿ ನಾನು ನಾಗಪ್ಪನ ತೆಗಿಯಾಕತ್ತೀನಿ. ಹಂಗೆ ಹ್ಯಾಪಿ Nagar panchami ಅಂತ ಬರಿಬೇಕಾಗಿತ್ತು ರೀ. ಬಟ್ ನಾ ಅಂತೂ ಹ್ಯಾಪಿ Nagar panchami ಅಂತ ಬರೀಲಿಲ್ಲ. ಅದ್ರ ಬದ್ಲಿಗೆ ಏನು ಬರ್ದ್ನಿ ಅಂತ ನೀವು ನೋಡಿರಿ, ಹ್ಯಾಪಿ ಬರ್ಡೇ ಅಂತ ಬರೆದ್ನಿ. ಮುಂದೆ ಹ್ಯಾಪಿ ಬರ್ಡೇ ನಾಗಪ್ಪ ಅಂತ ಬರಿಬೇಕಂತ ಮಾಡಿದ್ನಿ. ನಾಗಪ್ಪ ಅನ್ನೋರು ಸಿಕ್ಕಾಪಟ್ಟೆ ಜನ ಇರ್ತಾರೆ, ಸೊ ಜನ ಎಲ್ಲ ತಪ್ಪು ತಿಳ್ಕೊತಾರ ಹೆಸರು ಬರ್ದ್ರ ಅಂಥೇಳಿ ಹ್ಯಾಪಿ ಬರ್ಡೇ ಅಂತ ಇಷ್ಟ ಬರ್ದು ಸುಮ್ಮನೆ ಆಗ್ಬಿಟ್ನಿ ನೋಡ್ರಿ.
ನಮ್ಮನ್ಯಾಗ ನೋಡ್ರಿ ಏನೆಲ್ಲ ದಗ ಮಾಡಾಕತ್ತಾರ, ಅದನ್ನ ಇವತ್ತೊಂದು ಲಾಗ್ ಮಾಡ್ತೀನಿ. ಇವ್ರಂತರೂ ಸಾಲಿಗೆ ಲಕ್ಷ್ಮೀ ಪೂಜೆಕಂತ ಹೊಂಟ್ ತಯಾರಾಗ್ಯಾರ. ಜಾನನ್ನು ಕರ್ಕೊಂಡು ಹೋಗ್ತೀನಿ ಅಂತಂದಾರ, ಜಾನನು ರೆಡಿ ಆಗ್ಬಿಟ್ಟ. ಈಗ ಇವತ್ತು ಎಳ್ಳು ಹುರಿಯಾಕಂತ ಈ ಎಳ್ಳಿನ ಜೋಳ ತಂದು ಎಲ್ಲ ನಮ್ಮವ್ವ ಉಕ್ಕರ್ಸಿ ಹಾಕ್ಯಾಳ, ಒಣಗಾಕ್ಯಾಳ ನೋಡ್ರಿ ಈಗ. ಮತ್ತು ಹಂಗೆ ಎಲ್ಲ ಭಾಳ ದಗದೈತಿ ಇವತ್ತಂತರೂ, ಸಿಕ್ಕಾಪಟ್ಟಿ ದಗದೈತಿ. ಒಂದು ಸ್ವಲ್ಪ ಹಂಗೆ ತಿರ್ಯಾಡ್ರಿವ ಅಂತ ಹೇಳ, ಅದಕ್ಕೆ ನಾವು ಇದು ಜ ದಗದ ಮಾಡಾಕತ್ತೇವೆ ನೋಡ್ರಿ. ಹಂಗೆ ಇವತ್ತು ನಾಗಪ್ಪಗೆ ಹಾಲು ಇದು ಎಲ್ಲ ಐತಿ. ನಾವು ಇವತ್ತು ಎಲ್ಲ ಹಾಲು ಇದು ಅದು ಇವತ್ತು ಕೆಲಸ ಮಾಡೋದೈತಿ ನೋಡ್ರಿ ಹಂಗೆ. ಅದಕ್ಕೋಸ್ಕರ ಈಗ ಎಳ್ಳು ಹುರಿಬೇಕು, ಹಂಗೆ ಮನ್ಯಾಗ ಕೆಲಸ ಮಾಡ್ಕೋಬೇಕು. ಇಷ್ಟೆಲ್ಲ ದಗದ್ ಭಾಳ ಐತಿ ಇವತ್ತಂತ್ರು. ನಮ್ಮ ಮನ್ಯಾಗ ಎಳ್ಳು ಹುರಿದಂತ್ರು ಚಾಲೂ ಆಗೈತಿ ನೋಡ್ರಿ ಈಗ. ಇಲ್ಲ ಅಷ್ಟು ಎಳ್ಳದವ, ಜೋಳ ಅಷ್ಟದ ಇನ್ನ. ಈಗ ಹುರಿಯಾಕತ್ತಾಳ ನಮ್ಮವ್ವ ನೋಡ್ರಿ. ಪರ್ಸಿ ಎಲ್ಲ ತೊಳ್ದಾಳ, ಅದಕ್ಕೆ ನಮ್ಗೆ ಇಲ್ಲೆಲ್ಲ ಬರಾಕ್ ಹೋಗ್ಬೇಡ ಅಂತೆಲ್ಲ ಭಯ ಆಗತ್ತಾಳ. ನಾವು ವಿಡಿಯೋ ಮಾಡೋ ಸಂಬಂಧ ಇಲ್ಲಿ ಬರಾಕತ್ತೀವಿ ನೋಡ್ರಿ. ತಿಳಿತಾವ ಸಾವಕಾಶ ಹುರಿ. ಮನ್ಯಾಗ ಎಳ್ಳು ಹುರಿದತ್ತು ಚಾಲೂ ಆಗೈತಿ. ಈಗ ಮಧ್ಯಾಹ್ನ ವೇಳೆ ಆಗೈತಿ ನೋಡ್ರಿ. ಮುಂಜಾನೆ ಇಂತ್ರ ಇದ ತಗದಾಗೈತಿ. ಈಗ ನಮ್ಮವ್ವ ಎಳ್ಳು ಹುರಿಯಾಕತ್ತಾಳ. ಎಲ್ಲ ಹಳೆ ಮನ್ಯಾಗ ನಾವೆಲ್ಲ ಅಡ್ಗೆ ಅದು ಮಾಡ್ತೀವಿ ಅಂತ ನಿಮಗೆ ಗೊತ್ತೈತಿ. ಹಂಗಾಗಿ ಹಳೆ ಮನ್ಯಾಗ ನೋಡ್ರಿ, ನಾವೇನೋ ಒಲೆ ಹಚ್ಚಿ ಅದು ಮಾಡಾಕತ್ತಿಲ್ಲ, ಗ್ಯಾಸಿನ ಮ್ಯಾಗ ಮಾಡಾಕತ್ತೀವಿ. ಇವಾಗ ಎಟ್ರ ಇದು ಮಾಡ್ತೀವಿ, ಎಟ್ ಹುರಿ ಆಗ್ತಿಲ್ಲ
ಬೇಕಲ್ಲ ಮತ್ತ.
ಯಾರಿಗ
ಮನ್ಯಾಗ ನೀವು ಐದಾರು ಒಂದಕ್ಕು ಬೇಕಾಗಿಲ್ಲ ಎಲ್ಲ.
ಎಷ್ಟು ತಿಂತೀವ ನಾನು ಎಂಟು ಮಂದಿ?
ಒಂದ್ ಸೇರ್ ಮುರಿತೀನಿ ನೋಡ.
ಒಂದು ಸೇರ ಬೀಗರಿಗೆ ಎಲ್ಲಾರ್ಗೇನ?
ಹ್ಮ್ ಬೀಗರಿಗೆ ನಮಗ ಅಲ್ಲೇ ಮುರಿಯಾಕ ಬರ್ತೈತಿ ಮ್ಯಾಗ ಸಿಡಿತ ಚಟಪಟ ಚಟಪಟ.
ನಾ ಉರ್ಲೇನ್ ಬೇ ಒಂದಿವ್ಸ? ಹಳ್ಳಿ ಉರ್ದಂಗೆ ಮಾತು ಹಿಡಿತಾವ ಅಂತಾರಲ್ಲ ಹಂಗನ.
ಹ್ಮ್
ಬೇಸ್ ಬಿಡುವ. ಪಾಪ್ಕಾರ್ನ್ ಅಂತಾರ ಇವಕ್ಕ ಇಂಗ್ಲೀಷ್ನಾಗ. ಏನಂತಾರ?
ಪಾಪ್ಕಾರ್ನ್.
ಪಾಪ್ಕಾರ್ನ್.
ತಕೋರಿ ಇವನ್ನ
ಜಾನು ಹೇಳ ತಿನ್ಬಾರ್ದು, ಮೊದಲು ದೇವ್ರಿಗೆ ತಿನ್ನ ಹಾಕ್ಬೇಕು, ಆಮ್ಯಾಗ ನೀ ತಿನ್ಬೇಕ. ಹಾಕ್ಬೇಕಂತೀನಿ ನೋಡು. ದೇವ್ರಿಗೆ ಎಡಿ ಹಿಡಿತಕಾರ ಗಪ್ಪಿರ್ರಿ. ಮೊದಲು ದೊಡ್ಡ ಕತ್ ತೆಗಿ. ಇದು ಇದು ತಿಂತತಿ ಜಾನು, ತಗೋಬೇಡ, ಸಾಕ್ ಸಾಕ್ ಬಾ.
ಹ್ಮ್ ತಗೋಲೆ ತಿನ್ಲಿ.
ಏನ್ ತಗೋಲೆ ತಿನ್ಲಿ ಇವ್ರಿ.
ದೇವ್ರ ಮುಕ್ಕೊಯ್ಲಿ ಮತ್ತೆ ತೆಗೆದಿಡ್ರಿ ಅವನ್ ತಾಟ್ ಹೇಳ ನೀವು.
ಹೋಗ್ಸಾವ ಅಂತ ಆಟ ಹೇಳ್ತಾ ತೆಗೆದಿಡು ಬಾಣ ಹಿಡಿಯಕ.
ಒಂದ್ ಜಾತ್ರೆ ಹಾಕಿ ತೆಗೆದಿಡ್ರಿ.
ಏ ಕೊಳ್ಳಿ ಕೊಡಿಲಿ
ಹ್ಮ್ ಹ್ಮ್
ಅಲ್ಲಿ ಹಾಕ್ಸಾವ ಅವನ್ನೆಲ್ಲ ತಗೊಂಡು. ಯಾಕನ ದೇವ್ರ ಇವತ್ತ, ಹೌದಿಲ್ಲ?
ಹ್ಮ್ ಅತ್ತೆ ದೇವ್ರು.
ನಾಗೇಶ್ ಬರ್ತಾನ ಆಟ ಆಡಕ, ಹೌದಿಲ್ಲ? ನಾಗಪ್ಪ ಬರ್ತಾನ ನಿನ್ ಜೊತೆ ಆಟ ಆಡಕ.
ಈಚೆ ಕಡೆ ಮುಂದೆ ಮುಚ್ಕೋ ಅದನ್ನ.
ಏನ್ ಮಾಡ್ದದ ನನ್ ಜರಿತೈತಿ.
ಒಂದಿಟ್ಟು ಹಿಡಿಬೇಕಲ್ಲ ಅಲ್ಲಿ ಚಿನ್ನಿ.
ಸೋಗ್ ಮಾಡ್ತಾ ಸೋಗ್.
ಹಾಕಿಲ್ಲ.
ಎಡಿಗ್ ತೆಗ್ದಿಟ್ರನ?
ಹ್ಮ್.
ಹ್ಮ್
ಓಯ್ ಏ
ನೀ ತಿನ್ನುವ ಕಾಕುಗ್ ಮೈಸಕಿ ಕೊಟ್ಟ, ಹೌದಿಲ್ಲ?
ಚಿನ್ನಿ, ನೀವು ಒಬ್ಬ ತಿಂತೇನ ಅಲ್ಲಿ ಕಟ್ರಂಡಿ.
ಏನ್ ಕೆಟ್ಟ ಬೈತಿವ ನೀ ಹಂಗ ನನ್ನ ಮಗಳಿಗೆ?
ಮತ್ ನೋಡ್ಲ, ಎಲ್ಲಾರು ತಿನ್ಸ ಕೂಡ ಇರ್ತಾಳು.
ಎಲ್ಲಾರ್ಗು ತಿನ್ನಿಸ್ಲಿ ಬಿಡ್ಲಾ.
ಎಟ್ಟಿರ್ಬೇಕು
ಪಂಚಮಿಗೆ ವಿಶೇಷವಾಗಿ ಕಡ್ಲಿಕಾಳು ಬೇಕು, ನೆನ್ಯಾಕಿಟ್ಟಾರ ನೋಡ್ರಿ ಅದಕ್ಕೆ. ಇನ್ನು ಅವ್ವ ಉಂಡೆ ಮಾಡಕ್ಕೆ ತಯಾರಾಗ್ಯಾಳ್ರಿ. ಅದಕ್ಕೆ ಉಂಡೆ ಮಾಡಕ್ಕೆ ಎಲ್ಲ ಪರಾತಿಗೆ ಹಾಕೊಳಕತ್ತಾಳ, ಈಗ ತಯಾರು ಮಾಡ್ಕೊಂಡಾಳ. ಸ್ವಲ್ಪ ಆರಿದ್ದಿಂದ ಕಟ್ಟಿದ್ರ ಆತಂತ ಬಿಟ್ಟಾಳ್ರಿ ಈಗ.
ನಮ್ಮ ತಮ್ಮ ನಮ್ಮ ರಕ್ಷಿತಾ ಹಂಗ್ನೂಲ್ ಮಾಡಾಕತ್ತಾರ. ಯಾವ ಎಷ್ಟು ಹಂಗ್ನೂಲ್ ಮಾಡಿದ್ವಿ?
ಐದು
ಐದಾ?
ಐದು ಮಾಡತ್ತ ದೇವ್ರಿಗೊಂದು, ಇವ್ರಿಗೊಂದು ನಾಲ್ಕು.
ಆರು.
ಆಯ್ ಒಟ್ಟ ಒಂದು ನಾಲ್ಕು ಐದು ಮಾಡೋದು ಒಟ್ಟ.
ಹಾಂ ಹಾಂ
ಇನ್ನೊಂದು ಈಟ.
ಹಂಗ್ನೂಲ್ಕ ಅರ್ಶಿನ ಹಚ್ಚಾಕ್ತೀವಿ ಈಗ. ಇದು ದೇವ್ರದ್ದು ಇದು ಹಂಗ್ನೂಲು.
ಇವ್ನು ಹೇಳ ಯಪ್ಪ ಆ ಕಡೆ ಸಬಕಾರ ಹೇಳ, ಸಬಕಾರ ಸಬಕಾರ ಕಡಿ.
ಚಿನ್ನ ಗಪ್ ಇರ್ತಿಲ್ಲ, ವಿಡಿಯೋನ ಮಾಡ್ಕೊಡುದಿಲ್ಲ ನೋಡ್ರಿ ಒಟ್ಟ ನಮ್ಮ ಮನ್ಯಾಗ. ಕರ ಅಂದ್ರ ಬಾಯಿ ಮಾಡ್ತಿರ್ತಾರ, ಸಿಟ್ಟು ಬರ್ತಿರ್ತದ ನನಗಂತೂ. ಹಿಂಗಾಗಿ ಬಾವ ಬಾವ ಹೋಗ ಕಡೆ. ಅದು ಅಲ್ಲ ಇದು ಸನ್ಗೆ ಹೋಗ್ಬೇಕನ್ ಬೇನ್.
ಹ್ಮ್ ಇಲ್ಲಿ ಹಿಂಗ.
ಉಂಡಿ ಕೊಬ್ಬರಿ ಎಳ್ಳ ಇಟ್ಟಾಳ ನೋಡ್ರಿ ನಮ್ಮ ಈಗ. ನಾ ದಂಟಿಗೆ ಸುತ್ಕೊಂಡು ಹೋಗ್ಬೇಕಾಗಿತ್ತಂತೆಲ್ಲ, ನಾವೇನು ಹುಡುಗರ ಮನೆ.
ಆಗ ಇದ್ರಾಗಿಟ್ಟೈತೆ ಅಲ್ಲಿ ದೇವ್ರಿಗೆ ಹಾಕ್ಬೇಕ.
ಹಾಂ, ಇರೋ ನೀರು ತುಂಬ್ಕೊಂಡು ಹೋಗೋದಾ?
ಅಲ್ಲೇ ತುಂಬ್ಕೊರ್ ಊರಾಗ, ಹುಡುಗರ ಕೈಯಾಗ ಕೊಡು, ಅಲ್ಲೇ ಊರಾಗ ತುಂಬ್ಕೊ.
ಊರ ತುಂಬ್ಕೊ. ಹ್ಞೂ
ಬತ್ತಿ ಹಾಕ್ಯಾ?
ಹಾಂ, ಬತ್ತಿ ಆಕೈತಿ.
ಹ್ಞೂ
ಚಲ್ ಬೇಡ,
ಇವನ್ ತಗೋ ತಂಗಿ, ಆತಲ್ಲ ಎಣ್ಣೆ ತೇಲಾಡ್ಸ್ಕೊ.
ಸಾಕನ್ಬೇ ಇಷ್ಟ ಕಡ್ಲಿ ಅದು.
ಸಾಕು ಸಾಕು, ಒಂದು ಸಾರು ಹಾಕಿ ಕೊಡ್ತೀನಿ.
ಹಾಂ, ಹಾಲಾಕ್ ಜಲ್ದಿ ಹಾಲು ಅದು ಬೇ.
ಹ್ಞೂ ಆಯ್ತು.
ಮತ್ತೇನ್ರ ಇಡಾಕದೇನ?
ಏನಿಲ್ಲ, ಬೆಲ್ಲನ.
ಬೆಲ್ಲ ಇಟ್ಟಿರ್ತಿ ಇಡು. ಹ್ಞೂ, ಎಲ್ಲ ಸಜ್ಜಾತ್ ನೋಡ್ರಿ. ನಾವು ನಾಗಪ್ಪಗೆ ಹಾಲು ಎರ್ಯಾಕ ಹೋಗ್ತೀವಿನ ನೋಡ್ರಿ. ನಾವೆಲ್ಲ ಹಾಲು ಎರ್ಯಾಕ ಹೊಂಟೀವಿ ಈಗ. ಯಾರ್ಯಾರು ಹೊಂಟೀವಿ? ನಮ್ಮ ಜಾನು, ಸುಪ್ರೀತಾ, ನಮ್ಮವ್ವ ಏನು ಬರಂಗಿಲ್ಲ. ಮತ್ತು ನಮ್ಮ ಚಿನ್ನ ಬರ್ತಾನ, ನಮ್ಮ ಅಪ್ಪ ಬರ್ತಾನ. ಇಲ್ಲಿ ನಮ್ಮ ಮನೆ ಬಾಜು ಹುಡುಗಿ ಸಾಕ್ಷಿ ಬರಾಕತ್ತ. ನೀರಂತೂ ಅಲ್ಲೇ ತುಂಬ್ಕೊಂತ ಹೇಳ್ಬಿಟ್ಟಾಳಮ್ಮ, ಅದಕ್ಕೆ ಅಲ್ಲೇ ತುಂಬ್ಕೊಂಡು ನಾಗಪ್ಪಗೆ ನೀರೋದ ಹಾಲು ಎರೆದು ಬರ್ಬೇಕು ನೋಡ್ರಿ. ಈಗ ನಾವು ಹೊಕ್ಕಿವಿ ಬರ್ರಿ, ಹಂಗೆ ತೋರಿಸ್ತೀವಿ ನಿಮಗೂ. ನಮ್ಮ ಗಾಡಿ ಸರಿಯಾದ ಟೈಮ್ಗೆ ಕೈ ಕೊಟ್ಬಿಟ್ಟೈತಿ. ಈ ನೈ ನೈ ವಾ ಹುಡುಗರನ್ನ ಕಟ್ಕೊಂಡು ಹೋಗ್ಬೇಕಂದ್ರೆ ಕಷ್ಟನ. ಅದಕ್ಕೆ ನಾವು ಅಷ್ಟು ನಡ್ಕೋತ ಹೊಂಟೀವಿ. ಕಾ ಗಾಡಿ ಎಲ್ಲ ಕೈ ಕೊಟ್ಬಿಟ್ಟೆ, ನಡ್ಕೋತ ಹೊಂಟೀವಿ ನೋಡ್ರಿ ನಾವು ಒಟ್ರು ಈಗ. ಬೆಳ ಸುಪ್ರೀತಾ, ಜಾನು ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಿ, ಶಂಭು ಮಾಡಮ್ಮ, ಅಲ್ಲಿ ಶಂಭು ಮಾಡು.
ಅಕ್ಕ ಹೆಂಗ್ ತಿರುಗ್ಬೇಕು? ಈಕಿಗಟ್ ಶಂಭ ಮಾಡಿಸಿ
ನಾವು ಹಾಲು ಎರ್ಯಾಕ ಹೋಗಿದ್ವಿ ಕರೆ, ಅಲ್ಲಿ ಯಾರು ಇನ್ನೂ ಬಂದಿದ್ದೇ ಇಲ್ಲ. ಕರೆ ಹೇಳ್ಬೇಕಂದ್ರೆ ನಮ್ದು ಫಸ್ಟ್, ನಾಗಪ್ಪ ಫಸ್ಟ್ ನಾವು ಹಾಲು ಎರ್ದೀವಿ ನೋಡ್ರಿ ಊರಾಗಂತ್ರು ಇವತ್ತು ಈ ಸಲ. ಯಾಕಂದ್ರೆ ಹುಡುಗರನ್ನ ಕರ್ಕೊಂಡು ಹೋಗೋದು ಲೇಟ್ ಆಗುತ್ತಪ್ಪ ಅಂಥೇಳಿ ನಾವು ಜಲ್ದಿನೇ ಹೋಗ್ಬಿಟ್ವಿ. ಹಂಗೆ ಹುಡುಗರು ನಡ್ಕೋತ ಹೋಗ್ಬೇಕಾಗಿತ್ತು. ಅದ್ರೊಳಗೆ ಹುಡುಗರು ಸ್ವಲ್ಪ ಲೇಟ್ ಮಾಡ್ತಿರ್ತಾರೆ, ಮತ್ತು ಅವ್ರನ್ನ ಎತ್ಕೊಂಡು ಹೋಗಬೇಕು, ನಿಧಾನ ಆಗ್ತದೆ ಅಂತೇಳಿ ಜಲ್ದಿ ಹೋಗಿದ್ದೀವಿ ನಾವಂತರೂ. ಫಸ್ಟ್ ನಾಗಪ್ಪಗೆ ನೀರು ಹಾಕಿ ಹಂಗ್ನೂಲು ಹಾಕಿ ಮತ್ತು ಹೋದಂಥ ನೈವೇದ್ಯ ಮಾಡಿದ್ವಿ.
ಜಾನು ಶಂಭೋ ಮಾಡು,
ಅವ್ರು ಮಾಡಿವ ಅಲ್ಲಿ ಶಂಭ ಮಾಡುವ ಇಬ್ರು ಸಾಕ್ಷಿ.
ಸಾಕ್ಷಿ ಶಂಭೋ ಮಾಡು.
ದೇವ್ರ ಪಾಲ್, ದೇಂಡ್ರ ಪಾಲ್, ಅವನ ಪಾಲ್, ಅಪ್ಪನ ಪಾಲ್, ನನ್ನ ಗಂಡನ ಪಾಲ್, ನನ್ನ ಮಗಳ ಪಾಲ್, ನಮ್ಮ ಅಪ್ಪನ ಪಾಲ್, ನಮ್ಮ ತಂಗಿಯರ ಪಾಲ್, ನಮ್ಮ ಅಕ್ಕರ ಪಾಲ್, ಎಲ್ಲಾರ ಪಾಲು. ಈಗಷ್ಟ ಹಾಲು ಎರ್ದ ಮನೆಗೆ ಬಂದು ಕೂತೇವ್ರಿ ನಾವು. ಅದ್ರೊಳಗೆ ನಾನು ನಾಗಪ್ಪಗೆ ಹಾಲು ಎರಿಯೋ ಹೊತ್ನಾಗ ಎಲ್ಲಾರ ಪಾಲಿಗೆ ಹಂಚಿನಿ. ಆದ್ರೆ ಸ್ವಲ್ಪ ಜನರ ಪಾಲನ್ನ ಬಿಟ್ಬಿಟ್ಟೀನಿ. ಯಾಕಂದ್ರೆ ಅಲ್ಲಿ ಮುಜುಗರ ಆಗ್ತಿರ್ತೈತೆ ಮಂದಿ ಒಳಗೆ. ಅನ್ಬೇಕು ಅಂತಂತ ರಗಡ್ ಪ್ಲ್ಯಾನ್ ಮಾಡ್ಕೊಂಡು ಹೋಗಿರ್ತೀವಿ, ಆದ್ರೆ ಮರ್ತಂಗೆ ಆಗಿರ್ತೈತಿ. ಅದಕ್ಕೆ ನಾ ಫಸ್ಟ್ ಆಫ್ ಆಲ್ ಹೇಳ್ಬೇಕಂತಂದ್ರೆ ನನ್ನ ವಿಡಿಯೋ ನೋಡೋರ ಪಾಲನ್ನ ಬಿಟ್ಬಿಟ್ಟೆ ನಾನು. ಅದಕ್ಕೆ ನಾ ಇಲ್ಲೇ ವಿಡಿಯೋ ನೋಡೋರ ಪಾಲನ್ನ ಅದು ಎಲ್ಲ ಇಲ್ಲೇ ಹೇಳ್ಬೇಕಂತ ಅನ್ಕೊಂಡಿನಿ. ಈಗ ದೇವ್ರ ಪಾಲು, ದಿಂಡ್ರ ಪಾಲು, ನಮ್ಮ ಅವ್ವನ ಪಾಲು, ನಮ್ಮ ಅಪ್ಪನ ಪಾಲು, ನಮ್ಮ ಅಕ್ಕ ತಂಗ್ಯಾರ ಪಾಲು, ನಮ್ಮ ಅಣ್ಣ ತಮ್ಮರ ಪಾಲು, ನಮ್ಮ ಚಿನ್ನ್ಯಾನ ಪಾಲು, ನನ್ನ ಪಾಲು, ನನ್ನ ಗಂಡನ ಪಾಲು, ನನ್ನ ಮಗಳ ಪಾಲು, ವಾಪಸ್ ನನ್ನ ವಿಡಿಯೋ ನೋಡೋರ ಪಾಲು, ನಮ್ಮ ಅತ್ತೆ ಮಾವನ ಪಾಲು, ನಮ್ಮ ಗಂಡನ ಮನೆಯವ್ರ ಪಾಲು, ನಮ್ಮ ತವ್ರ ಮನೆಯವ್ರ ಪಾಲು, ಎಲ್ಲರ ಪಾಲು ನಾಗಪ್ಪಗೆ ಹಾಲು ಎರ್ದು ಬಂದೀನಿ ಈಗ. ಅಲ್ಲಿ ಅನ್ನಕ್ಕಾಗಿರಲಿಲ್ಲ, ಅದಕ್ಕೆ ಇಲ್ಲಿ ಅಂದಿನಿ ನೋಡ್ರಿ ನಾನು. ವಾಪಸ್ ಹೇಳ್ಬೇಕಂತಂದ್ರೆ ಇಷ್ಟೊತ್ತನ ವಾಚ್ ಮಾಡಿದ್ದಕ್ಕೆ thank you so much ಅಂತ ಹೇಳ್ತಾ ನಮ್ಮ ವಿಡಿಯೋನ ಎಲ್ರಿಗೂ ಹ್ಯಾಪಿ Nagar panchami ಅಂತ ಇನ್ನೊಮ್ಮೆ ತಿಳಿಸ್ತಾ ನನ್ನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಸೊ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನೋಡ್ರಿ, ಅವರೆಲ್ಲ ಸಬ್ಸ್ಕ್ರೈಬ್ ಆಗಿರಿ ಮತ್ತು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿರಿ, ನಮ್ಮ ವಿಡಿಯೋಗಳನ್ನು ನೋಡಿರಿ, ವಾಪಸ್ ಲೈಕ್ ಶೇರ್ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲೇ ಮುಗಿಸ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದೊಳಗೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೆ ಟಾಟಾ ಬಾಯ್ ಬಾಯ್ ಅಂತ ಹೇಳ್ತಾ ಇವತ್ತಿನ ವ್ಲಾಗಿಗೆ ಬಾಯ್ ಹೇಳ್ತೀನಿ. ಬಾಯ್ ಬಾಯ್.